ಹಾಯ್ ಫ್ರೆಂಡ್ಸ್, ರಾಶಿಗಳು ನಮ್ಮ ವ್ಯಕ್ತಿತ್ವ, ಜೀವನ ಶೈಲಿ ಮತ್ತು ಭವಿಷ್ಯವನ್ನು ಅನೇಕ ವಿಷಯಗಳನ್ನು ತಿಳಿದುಕೊಳ್ಳುವ ಒಂದು ಮಾಧ್ಯಮವಾಗಿದೆ. ಆದರೆ ಪರಿಪೂರ್ಣ ಸಂಗಾತಿಯನ್ನು ಆಯ್ಕೆ ಮಾಡಲು ರಾಶಿಯ ಸಹಾಯವನ್ನು ನಾವು ತೆಗೆದುಕೊಳ್ಳಬಹುದಾ ಎಂಬ ನಿಮ್ಮ ಒಂದು ಯೋಚನೆ ಇದ್ದರೆ ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡಿ. ಹೌದು, ಸಂಗಾತಿಯೊಂದಿಗೆ ಪರಿಪೂರ್ಣ ಹೊಂದಾಣಿಕೆಯನ್ನು ಹೊಂದಿರಬೇಕು. ನಿಮ್ಮ ಸಂಬಂಧದಲ್ಲಿ ಯಾವುದೇ ರೀತಿಯ ಸಂಘರ್ಷವಿರಬಾರದೆಂದು ನೀವು ಭಾವಿಸಿದರೆ ಖಂಡಿತವಾಗಿಯೂ ನಿಮ್ಮ ಸಂಗಾತಿಯ ರಾಶಿಯನ್ನು ಪರಿಶೀಲಿಸಬೇಕು. ಕೆಲವು ರಾಶಿಗಳ ಸಂಯೋಜನೆ ತುಂಬ ಪರಿಪೂರ್ಣವಾಗಿರುತ್ತದೆ. ಅಂತಹ ರಾಶಿಗಳ ಮದುವೆ ಶಿವಪಾರ್ವತಿ ಅಥವಾ ವಿಷ್ಣು ಮಹಾಲಕ್ಷ್ಮಿಯ ಸಮಾಗಮಕ್ಕೆ ಸಮ ಎಂದು ಕೂಡ ಕರೆಯಲಾಗುತ್ತದೆ. ಮೇಷರಾಶಿಯ ಜನರು ಪ್ರೀತಿ ಮತ್ತು ಲವಲವಿಕೆಯಿಂದ ತುಂಬಿರುತ್ತಾರೆ. ಅವರು ತುಂಬ ಬಹಿರ್ಮುಖಿ ಮತ್ತು ಉತ್ಸಾಹಭರಿತ ಸ್ವಭಾವದವರು ಆಗಿರುತ್ತಾರೆ. ಯಾವಾಗಲೂ ಹೊಸ ಹೊಸ ವಿಭಿನ್ನವಾದುದನ್ನು ಮಾಡುವ ಬಯಕೆ ಹೊಂದಿರುತ್ತಾರೆ. ಈ ರಾಶಿಯವರೊಂದಿಗೆ ಸಿಂಹ ಮತ್ತು ಧನು ಮತ್ತು ವೃಶ್ಚಿಕ ರಾಶಿಯವರೊಂದಿಗೆ ಮದುವೆ ಆಗಬೇಕು. ಹೌದು. ಇನ್ನು ಎರಡನೇದಂದರೆ ವೃಷಭ ರಾಶಿಯವರು. ವೃಷಭ ರಾಶಿಯವರು ಸರಳ ಮತ್ತು ಡೌನ್ ಟು ಅರ್ತ್ ಸ್ವಭಾವದವರು ಆಗಿರುತ್ತಾರೆ. ಭಾವನಾತ್ಮಕ ಮಟ್ಟದಲ್ಲಿ ಅವರೊಂದಿಗೆ ಸಂಪರ್ಕ ಸಾಧಿಸುವ ವ್ಯಕ್ತಿಯವರನ್ನು ವರಿಸಲು ಇವರು ಬಯಸುತ್ತಾರೆ. ಆದ್ದರಿಂದ ವೃಷಭ ರಾಶಿಯವರು ಕರ್ಕ ಮತ್ತು ಮೀನ ಅಥವಾ ಕನ್ಯಾ ರಾಶಿಯ ಜನರನ್ನು ಮದುವೆ ಆದರೆ ಬದುಕು ಬಂಗಾರವಾಗಿರುತ್ತದೆ. ಇನ್ನು ಮಿಥುನ ರಾಶಿಯ ಜನರು ತುಂಬ ಬುದ್ಧಿವಂತರು ಮತ್ತು ಬುದ್ಧಿವಂತಿಕೆ, ಜ್ಞಾನದ ಅರಿವು ಇವರಿಗೆ ತುಂಬಾ ಇರುತ್ತದೆ. ಇವರ ಒಂದು ಒಳ್ಳೆಯ ಗುಣಗಳು ಹೆಚ್ಚಾಗಿ ಇವರನ್ನು ಆಕರ್ಷಿಸುತ್ತದೆ. ಇವರು ಈ ಮಿಥುನ ರಾಶಿಯವರು ಸಿಂಹ, ತುಲಾ ಮತ್ತು ಮಿಥುನ ರಾಶಿಯವರನ್ನೇ ಮದುವೆ ಆದರೆ ಒಳ್ಳೆಯದು. ಇನ್ನು ಕಟಕ ರಾಶಿಯವರು. ಕಟಕ ರಾಶಿಯವರು ಸಹ ಭಾವನಾತ್ಮಕವಾಗಿ ಇವರು ಯಾರೊಂದಿಗೂ ಇವರು ಬೆರೆಯಲು ಸಾಧ್ಯವಿಲ್ಲ. ಅವರು ತುಂಬ ಪ್ರಾಮಾಣಿಕ ಮತ್ತು ಸಂಗಾತಿಯ ಮೇಲೆ ಅವಲಂಬಿತವಾಗಿರುತ್ತಾರೆ. ಈ ಒಂದು ಕಟಕ ರಾಶಿಯವರು ಕನ್ಯಾ ಮತ್ತು ವೃಷಭ ರಾಶಿಯವರನ್ನು ಮದುವೆ ಆದರೆ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದರಲ್ಲಿ ನಿಮ್ಮ ರಾಶಿ ಯಾವುದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.